ಎಸ್ ಕೆ ನ್ಯೂಸ್ ಮುಳಬಾಗಿಲು ಡಿಜಿಟಲ್ ಸುದ್ದಿವಾಹಿನಿಗೆ ಸ್ವಾಗತ ನಮಸ್ಕಾರ ಎಲ್ಲ ಕೋಲಾರರ ಹೆಣ್ಮಕ್ಕಳಿಗೆ ಇದೊಂದು ಸುವರ್ಣ ಅವಕಾಶ ಒನ್ ಡೇ ಒನ್ ಲೊಕೇಶನ್ ಒನ್ ಲೈಫ್ ಚೇಂಜಿಂಗ್ ಆಪರ್ಚುನಿಟಿ ವೇದಾಂತ ಫೌಂಡೇಶನ್ ಸಹಯೋಗದೊಂದಿಗೆ ರೋಟ್ರಿ ನ್ಯಾಷನಲ್ ಡಿಸ್ಟ್ರಿಕ್ಟ್ ತ್ರೀ ಒನ್ ನೈನ್ ಒನ್ ಹಾಗೂ ರೋಟರಿ ಮುಳುಬಾಗಿಲು ಸೆಂಟ್ರಲ್ ವತಿಯಿಂದ ಜಾಬ್ ಮೇಳನ ಆಗಸ್ಟ್ ಏಳನೇ ತಾರೀಕು ಗುರುವಾರದಂದು ಈ ಕಾರ್ಯಕ್ರಮವನ್ನು ಸರ್ಕಾರಿ ಡಿಗ್ರಿ ಕಾಲೇಜ್ ಮುಳಬಾಗಿನಲ್ಲಿ ಆಯೋಜಿಸಲಾಗಿದೆ ಈ ಒಂದು ಅವಕಾಶವನ್ನು ಎಲ್ಲ ನನ್ನ ಪ್ರೀತಿಯ ಹೆಣ್ಮಕ್ಕಳು ಸದುಪಯೋಗಿಸಬೇಕು ಎಂದು ಬಯಸುತ್ತಿದ್ದೇನೆ ಈ ಜಾಬ್ ಡ್ರೈವ್ ಕ್ರೈಟೀರಿಯಾ ಏನಂತಂದ್ರೆ ಓನ್ಲಿ ಫಾರ್ ವುಮೆನ್ ಕ್ಯಾಂಡಿಡೇಟ್ಸ್ ಬರೀ ಹೆಣ್ಮಕ್ಕಳಿಗೆ ಹತ್ತನೇ ತರಗತಿ ಪ್ಲಸ್ ಸಿ ಹಾಗೂ ಫ್ರೆಶ್ ಡಿಗ್ರಿ ಕ್ಯಾಂಡಿಡೇಟ್ಸ್ ಮತ್ತೆ ಕ್ಯಾಂಡಿಡೇಟ್ಸ್ ಬಿಟ್ವೀನ್ ಏಟೀನ್ ಟು ತರ್ಟಿ ಇಯರ್ಸ್ ಇರುವಂತ ಅಭ್ಯರ್ಥಿಗಳಿಗೆ ವೆಲ್ ಕಮಿಂಗ್ ಡಾಕ್ಯುಮೆಂಟ್ಸ್ ಟು ಕ್ಯಾರಿ ನೀವು ಬರಬೇಕಾದ್ರೆ ಏನೇನು ಡಾಕ್ಯುಮೆಂಟ್ಸ್ ತರಬೇಕು ಅಂತಂದ್ರೆ ಫೈವ್ ಕಾಪೀಸ್ ಆಫ್ ಯುವರ್ ರೆಸ್ಯೂಮ್ ಪ್ಲಸ್ ಆಧಾರ ಕಾರ್ಡ್ ವಿದ್ಯಾರ್ಥಿನಿಯರೇ ನಿಮ್ಮ ಭವಿಷ್ಯವನ್ನು ರೂಪಿಸಿಕೊಳ್ಳಬೇಕಾಗಿರುವಂತಹ ಈ ಪ್ರಮುಖ ಉದ್ಯೋಗ ಮೇಳದ ದಿನಾಂಕ ಆಗಸ್ಟ್ ಏಳು ಗುರುವಾರ ಒಂಬತ್ತೂವರೆ ಇಂದ ಹಿಡಿದು ನಾಲ್ಕೂವರೆವರೆಗೂ ಸ್ಥಳ ಗವರ್ಮೆಂಟ್ ಫಸ್ಟ್ ಗ್ರೇಡ್ ಕಾಲೇಜ್ ಮುಳುವಾಗಿದೆ Based on your skills, you job opportunities. So keeping your skill as a base, you will get placed. For more details contact 9739316404. Thank you.